ಪ್ರಕೃತಿ ನಿರ್ಮಿತವಾಗಿರ್ತಕ್ಕಂಥ ಗಣೇಶನ
ಪ್ರಕೃತಿ ನಿರ್ಮಿತವಾಗಿ ಒಂದು ಮರದಲ್ಲಿ ನೆಲೆಸಿದ್ದಾನೆ ಅಂತಂದ್ರೆ ನೀವು ನಂಬಲಿಕ್ಕೆ ಅಸಾಧ್ಯವಾಗಿದೆ. ಹಾಗಾದ್ರೆ ಆ ಒಂದು ದೃಶ್ಯ ನಿಮಗೆ ತೋರಿಸುವಂಥದ್ದು ಪ್ರಯತ್ನ ನಿಮ್ಮ ಮುಂದೆ. ಹಾಗಾದ್ರೆ ನೀವು ಇವಾಗ ಈ ಮುಧೋಳದ ದತ್ತ ಕಾಲೋನಿಗೆ ಬಂದಿದ್ದೀವಿ. ನಾವು ನಿಂತಿರುವಂಥ ಸ್ಥಳ ಇದು ದತ್ತ ಕಾಲೋನಿ. ಹಾಗಾದ್ರೆ ಅದರಲ್ಲಿ ನೋಡ್ತಾ ಇದ್ರೆ ನನ್ನ ಮೇಲ್ಭಾಗದಲ್ಲಿ ಇದೆ ಹುಣಸೆ ಮರ ಇದೆ. ಈ ಹುಣಸೆ ಮರದಲ್ಲಿ ಸುಮಾರು 25 ವರ್ಷಗಳ ಹಿಂದೆ, 25 ವರ್ಷಗಳ ಹಿಂದೆ ಈ ಒಂದು ಹುಣಸೆ ಮರದಲ್ಲಿ ಸಾಕ್ಷಾತ್ ಏಕದಂತ ಅಂದ್ರೆ ಗಣಪತಿ ನೆಲೆಸಿದ್ದಾನೆ ಎಂಬುದನ್ನು ನಿಮಗೆ ತೋರಿಸುವಂತ ಒಂದು ಪ್ರಯತ್ನ. ಹಾಗಾದ್ರೆ ಒಂದು ಸಾರಿ ಸ್ವಲ್ಪ ಕಣ್ಣಾಡಿಸೋಣ, ಅದು ಯಾವ ರೀತಿಯಾಗಿದ್ದಾನೆ ಗಣೇಶ ಅನ್ನೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಸರ್, ಸ್ವಲ್ಪ ಜೂಮ್ ಮಾಡಿ ಸರ್, ಹಾಗೆ ತಗೋ ಸರ್, ಈ ಕಡೆ ಬನ್ನಿ. ನೀವು ಹಾಗೆ ಹೇಳಿ, ಹಿಂಗೆ ಹೋಗಿ, ಹಿಂಗೆ ತಗೋ. ಸರ್, ಸ್ವಲ್ಪ ಒಂದು ಸ್ವಲ್ಪ ಬಂದ್ ಮಾಡಿ ಸರ್. ಸರ್, ಎಲ್ಲರೂ ದಯವಿಟ್ಟು ಸ್ವಲ್ಪ ಅದರ ಕೈಗಳನ್ನು ಕೂಡ ನೋಡ್ಬೋದು, ಹಾಗೆ ತನ್ನ ಹೊಟ್ಟೆಯನ್ನು ಕೂಡ ನೋಡ್ಬೋದು. ಈ ದೃಶ್ಯವನ್ನ ನೋಡಿದಾಗ ನಿಮಗೆ ನಿಜವಾಗ್ಲೂ ಇದು ಗಣೇಶ ಹೌದು ಎಂಬುದಕ್ಕೆ ಇದರ ಪಕ್ಕದಲ್ಲಿಯೇ ಕೂಡ ಇದೇ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಆ ಗಣೇಶನನ್ನು ನೋಡಿ, ಹಾಗೆ ಒಂದು ಸಾರಿ ಈ ಗಣೇಶನನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ, ಪ್ರಕೃತಿಯಲ್ಲಿ ಕೂಡ ವಿಸ್ಮಯವಾಗಿ ಗಣೇಶ ನೆಲೆಸಿದ್ದಾನೆ ಎಂಬುದಕ್ಕೆ ಸಾಕ್ಷಿ ಈ ನಮ್ಮ ಮುಧೋಳದ ದತ್ತ ಕಾಲೋನಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಜಾಗೃತವಾಗಿರ್ತಕ್ಕಂಥ ಸ್ಥಳವೇ ನಮ್ಮ ದತ್ತ ಕಾಲೋನಿಯ ಈ ಒಂದು ಹುಣಸೆ ಮರದಲ್ಲಿ ವಾಸಿಸಿರುವ ಗಣಪ. ಈ ಗಣೇಶ ನೆಲೆಸಬೇಕಾದ್ರೂ ಕೂಡ ಒಂದು ಕಾರಣ ಇದೆ ಅಂತ ಹೇಳ್ತಾ ಇದ್ರೆ, ಸ್ಥಳೀಯರ ಪ್ರಕಾರ ನಾನು ಮಾತನಾಡಿದಾಗ, ಅವ್ರ ಜೊತೆಗೆ ಮಾತನಾಡಿದಾಗ, ಸರ್ ಇಲ್ಲಿ ಕೇವಲ ಗಣಪತಿ ಮಾತ್ರವಿಲ್ಲ, ಇಲ್ಲಿ ಈ ಸ್ಥಳದಲ್ಲಿ ಸಾಕ್ಷಾತ್ ಲಕ್ಷ್ಮಿ ಕೂಡ ವಾಸವಾಗಿದ್ದಾಳೆ. ಈ ಜಾಗದಲ್ಲಿ ಏನಾದ್ರೂ ಈ ಓಣಿ ಒಳಗೆ ಮಕ್ಕಳು ಯಾರಾದ್ರೂ ಅಳಕತ್ತಿದ್ರಂದ್ರೆ, ಒಂದು ವೇಳೆ ಆ ಮಕ್ಕಳು ಅಳುವುದನ್ನ ನಿಲ್ಲಿಸಲಿಲ್ಲ ಅಂದ್ರೆ, ಇಲ್ಲಿ ಬಂದು ಎಣ್ಣೆ ಹಾಕಿದ್ರಂದ್ರೆ ಆ ಮಕ್ಕಳು ಅಳು ನಿಲ್ಲಿಸ್ತಾವ ಅನ್ನುವಂಥ ಮಾತನ್ನು ಕೂಡ ಹಿರಿಯರು ಹೇಳ್ತಾರೆ. ಹಾಗಾದ್ರೆ ಈ ಒಂದು ಗಣೇಶನ ಬಗ್ಗೆ ಹೇಗೆ ಉತ್ಪತ್ತಿಯಾಗಿದ್ದಾನೆ, ಉದ್ಭವವಾಗಿದ್ದಾನೆ ಎಂಬುದನ್ನ ಹಿರಿಯರಾಗಿರ್ತಕ್ಕಂಥ ಅಮ್ಮವರು ಇಲ್ಲಿ ಮಾತೆಯವರನ್ನ ಕೇಳೋಣ. ಅಮ್ಮವರು ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಪ್ರಕಾಶ್, ಪ್ರತಿಧ್ವನಿ ಟಿವಿಗೆ ತುಂಬ ಹೃದಯದ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ರನ್ನ ನಾಡಿನಲ್ಲಿದ್ದೀವಿ, ಸಕ್ಕರೆಯ ನಾಡಿನಲ್ಲಿದ್ದೀವಿ, ಅದರಲ್ಲೂ ಕೂಡ ಗಂಡು ಮೆಟ್ಟಿನ ಉತ್ತರ ಕರ್ನಾಟಕದಲ್ಲಿದ್ದೀವಿ. ನಮ್ಮ ಮಹಾನ್ ನಗರಗಳಲ್ಲಿ ಬೆಳೆಯುತ್ತಿರುವಂಥ ಔದ್ಯೋಗಿಕ ನಗರಗಳಲ್ಲಿ ಒಂದಾದಂಥ ಮುಧೋಳದಲ್ಲಿದ್ದೀವಿ. ಹಾಗಾದ್ರೆ ಮುಧೋಳ ಅಂದರೆ ನೆನಪಿಗೆ ಬರುವುದು ಸಕ್ಕರೆ ನಾಡು ಅಂತ, ಅದು ಕಬ್ಬಿನ ನಾಡು ಅಂತ. ಹಾಗಾದ್ರೆ ಇವತ್ತಿನ ಇಲ್ಲಿ ಭಾದ್ರಪದ ಒಂದು ಶುಕ್ಲದ ಈ ಒಂದು ಚೌತಿಯ ದಿನದಂದು ನಮ್ಮ ಮುಧೋಳದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಚೌತಿಯ ಒಂದು ವಿಶೇಷತೆ ಇದೆ, ಅಂದರೆ ಗಣಪನ ಒಂದು ವಿಶೇಷತೆ ಇದೆ. ಹಾಗಾದ್ರೆ ನಮ್ಮ ಮುಧೋಳದಲ್ಲಿ ಪ್ರಕೃತಿ ನಿರ್ಮಿತವಾಗಿರ್ತಕ್ಕಂಥ ಸಾಕ್ಷಾತ್ ಧರೆಗಿಳಿದಿರ್ತಕ್ಕಂಥ ದೇವರು ಗಣೇಶ ಸಾಕ್ಷಾತ್ ನಮ್ಮ ಮುಧೋಳದಲ್ಲಿ ಅದು ಪ್ರಕೃತಿ ನಿರ್ಮಿತವಾಗಿ ಒಂದು ಮರದಲ್ಲಿ ನೆಲೆಸಿದ್ದಾನೆ ಅಂತಂದ್ರೆ ನೀವು ನಂಬಲಿಕ್ಕೆ ಅಸಾಧ್ಯವಾಗಿದೆ. ಹಾಗಾದ್ರೆ ಆ ಒಂದು ದೃಶ್ಯ ನಿಮಗೆ ತೋರಿಸುವಂಥದ್ದು ಪ್ರಯತ್ನ ನಿಮ್ಮ ಮುಂದೆ. ಹಾಗಾದ್ರೆ ನೀವು ಇವಾಗ ಈ ಮುಧೋಳದ ದತ್ತ ಕಾಲೋನಿಗೆ ಬಂದಿದ್ದೀವಿ. ನಾವು ನಿಂತಿರುವಂಥ ಸ್ಥಳ ಇದು ದತ್ತ ಕಾಲೋನಿ. ಹಾಗಾದ್ರೆ.
ಆತನ ಕೈಗಳನ್ನು ಕೂಡ ನೋಡ್ಬೋದು, ಹಾಗೆ ಆತನ ಹೊಟ್ಟೆಯನ್ನು ಕೂಡ ನೋಡ್ಬೋದು. ಈ ದೃಶ್ಯವನ್ನ ನೋಡಿದಾಗ ನಿಮಗೆ ನಿಜವಾಗ್ಲೂ ಇದು ಗಣೇಶ ಹೌದು ಎಂಬುದಕ್ಕೆ ಇದರ ಪಕ್ಕದಲ್ಲಿಯೇ ಕೂಡ ಇದೇ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಆ ಗಣೇಶನನ್ನು ನೋಡಿ, ಹಾಗೆ ಒಂದು ಸಾರಿ ಈ ಗಣೇಶನನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ, ಪ್ರಕೃತಿಯಲ್ಲಿ ಕೂಡ ವಿಸ್ಮಯವಾಗಿ ಗಣೇಶ ನೆಲೆಸಿದ್ದಾನೆ ಎಂಬುದಕ್ಕೆ ಸಾಕ್ಷಿ ಈ ನಮ್ಮ ಮುಧೋಳದ ದತ್ತ ಕಾಲನಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಜಾಗೃತವಾಗಿರ್ತಕ್ಕಂಥ ಸ್ಥಳವೇ ನಮ್ಮ ದತ್ತ ಕಾಲನಿಯ ಈ ಒಂದು ಹುಣಸೆ ಮರದಲ್ಲಿ ವಾಸಿಸಿರುವ ಗಣಪ.
Not record.
Okay sir, ಈ ಕಡೆ ಒಂದು ಸ್ವಲ್ಪ ಹಿಡೀರಿ ಸರ್. ಸರಿ, ಓಕೆ ಸರ್. ಸರಿ, ಇನ್ನು ಇದ್ರ ಬಗ್ಗೆ ಸ್ವಲ್ಪ ನಾನು ಹೇಳ್ತೇನೆ ನಿಮ್ಗೆ ಯಾರು.